ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೀತಾರಾಮ ಧಾರಾವಾಹಿಯ ಗುರುವಾರದ ಸಂಚಿಕೆಯ ಸಣ್ಣ ಪ್ರೋಮೋವನ್ನು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಬುಧವಾರದ ಸಂಚಿಕೆಯಲ್ಲಿ ಏನು ನಡೀತು ತಿಳಿಯೋಣ ಬನ್ನಿ. ಇಲ್ಲಿ ಸೀತಾ ಹಾಗೂ ರಾಮ್ ಇಬ್ಬರು ಕೂಡ ರವಿ ಸರ್ ಮಾತು ಕೇಳಿ ಬದಲಾಗಿದ್ದಾರೆ. ಸೀತಾ ಕೂಡ ನಾನು ಸಿಹಿನ ರಾಮ್ನಿಂದ ಎಷ್ಟೇ ದೂರ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಇವರಿಬ್ಬರು ಹತ್ರನೇ ಆಗ್ತಿದ್ದಾರೆ, ಇವರಿಬ್ಬರದ್ದು ನಿಜವಾದ ಸ್ನೇಹ ಅಂತೇಳಿ ತುಂಬಾ ಆಶ್ಚರ್ಯವಾಗಿದ್ದಾರೆ. ಹಾಗೆ ರಾಮ್ ಜೊತೆ ಮತ್ತೆ ಮೊದಲನಾಗಿ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ. ಆದರೂ ಕೂಡ ಮಾತಿನ ಮಧ್ಯ ಸರ್ ಸರ್ ಅಂತ ಕೂಗ್ತಾನೆ ಇರ್ತಾರೆ. ಇತ್ತ sihi, ದೇವ್ರು ತುಂಬ ಒಳ್ಳೆಯವನು, ದೇವರು ನಾನು ಕೇಳಿದ್ದೆಲ್ಲ ಕೊಟ್ಟ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ನನ್ನ ಫ್ರೆಂಡ್ ರಾಮ್ ನನ್ನ ಆನ್ಯುವಲ್ ಡೇಗೆ ಬಂದು ನನ್ನ ಜೊತೆ ಡ್ಯಾನ್ಸ್ ಮಾಡಿದರು. ಹಾಗೆ ಸೀತಮ್ಮ ನನ್ನ ಫ್ರೆಂಡ್ ಜೊತೆ ನೀನು ಮಾತಾಡಿದೆ, ದೇವರು ತುಂಬ ದೊಡ್ಡವನು, thank you thank you ದೇವ್ರೆ ಅಂತೇಳಿ thanks ಹೇಳ್ತಾ ಇರ್ತಾಳೆ. ಹಾಗೆ ಆನ್ಯುವಲ್ ಡೇ ಎಲ್ಲ ಮುಗಿದಿರುತ್ತೆ. ಮನೆಗೆ ಹೋಗೋ ಟೈಮ್, ಎಲ್ಲರೂ ಕೂಡ ಮನೆಗೆ ಹೋಗಿರ್ತಾರೆ. ಸೀತಾ ಹಾಗೂ sihi ಇಬ್ಬರೇ ಇರ್ತಾರೆ. ಸೊ ರಾಮ್ ಡ್ರಾಪ್ ಕೊಡ್ತೀನಿ ಅಂತ ಹೇಳ್ತಾರೆ. ಹಾಗಿದ್ರು ಸೀತಾ ಇಲ್ಲ, ಮನೆ ಹತ್ರನೇ ಇದೆ, ಬೇಡ ಸರ್ ಅಂತ ಹೇಳ್ತಾಳೆ. ಸೊ ಸರ್ ಅಂತ ಹೇಳಿದ್ರೆ ನಂಗೆ ತುಂಬ ಹಿಂಸೆ ಆಗುತ್ತೆ ಸೀತಾ, ಪ್ಲೀಸ್ ಮೊದಲಾಗೆ ರಾಮ್ ಅಂತ ಕೂಗಿ ಅಂತ ಹೇಳ್ತಾರೆ. ಓಕೆ, ಈ ಮಾತನ್ನು ಕೇಳಿಸ್ಕೊಂಡ ಸೀತಾ ಸ್ವಲ್ಪ ಯೋಚನೆ ಮಾಡಿ ರಾಮ್ ಅಂತ ಕರೆಯೋಕ್ಕೆ ಶುರು ಮಾಡ್ತಾಳೆ. sihi ಕೂಡ ತುಂಬಾ ಖುಷಿಯಾಗುತ್ತೆ. ಇತ್ತ ಸೀತಾ ಹಾಗೂ sihi ಇಬ್ಬರು ಕೂಡ ರೋಡ್ನಲ್ಲಿ ಹೋಗ್ತಿರ್ತಾರೆ. ಒಂದು ಪುಂಡರ ಗುಂಪು ಬಂದು ಸೀತಾಳನ್ನ ಕೆಣಕತ್ತೆ. ಏನು ಮಗು ಬೇರೆ ಇದೆ, ಒಬ್ಬರೇ ಹೋಗ್ತಾ ಇದ್ದೀರಾ, ಗಂಡನ ಜೊತೆ ಬೇಜಾರು ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ನಾವಿದ್ದೀವಿ ಬನ್ನಿ ಅಂತೇಳಿ ಏನೇನೋ ರೇಗಿಸ್ತಾ ಇರ್ತಾರೆ ಸೀತಾಗೆ. ಈ ಮಾತನ್ನು ಕೇಳಿಸ್ಕೊಂಡ ಸೀತಾ ತುಂಬಾ ಗಾಬರಿಯಾಗಿ ಟೆನ್ಷನಿಂದ ಓಡ್ತಾ ಇರ್ತಾರೆ. ಅತ್ತ ರಾಮ್ ಕಾರ್ನಲ್ಲಿ ಎಂಟ್ರಿ ಕೊಡ್ತಾರೆ. ಬಂದ ತಕ್ಷಣ ಆ ಪುಂಡರ ಗುಂಪು, ಓ ಅವ್ರ ಗಂಡ ಬಂದರು, ಸರಿಯಾದ ಟೈಮಿಗೆ ಬಂದರು ಅಂತೇಳಿ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಇತ್ತ ಸೀತಾಳನ್ನು ರಾಮ್, ಇಷ್ಟೊತ್ತಲ್ಲಿ ನೀವು ಈಗ ಹೋಗೋದು ಸರಿ ಇಲ್ಲ, ಬನ್ನಿ ಅಂತೇಳಿ ಡ್ರಾಪ್ ಕೊಡ್ತೀನಿ ಅಂತೇಳಿ ಕಾರಲ್ಲಿ ಕೂರಿಸ್ಕೊಂಡು ಹೋಗಿದ್ದಾರೆ. ಹಾಗೆ ಹೋಗ್ತಾ ಹೋಗ್ತಾ ರವಿ ಸರ್ ಸಾಂಗು ಕೂಡ ಹಾಕ್ತಾರೆ. ಇದನ್ನು ಕೇಳಿಸ್ಕೊಂಡ sihi ತುಂಬಾ ಖುಷಿ ಆಗ್ತಾಳೆ. Thank you friend, ನಂಗೆ ತುಂಬಾ ಕಾಲು ನೋವ್ತಿತ್ತು, ನೀನು ನನ್ನನ್ನು ಕರ್ಕೊಬಂದ್ಬಿಟ್ಟು ಮನೆ ಹತ್ರ ಬಿಟ್ಟಿದ್ಯಾ, thank you ಅಂತ ಹೇಳ್ತಾಳೆ. ನೋ thank you, ಫ್ರೆಂಡ್ಶಿಪ್ಪಲ್ಲಿ ಇದೆಲ್ಲ ಇಲ್ಲ ಅಂತ ಹೇಳ್ತಾನೆ ರಾಮ್. ಹಾಗೆ ವಟಾರದವರು ಅಷ್ಟು ಸರಿ ರಾತ್ರಿಯಲ್ಲಿ ಸೀತಾಳನ್ನ ಕರ್ಕೊಬಂದಿದ್ದನ್ನು ನೋಡಿ ಸೀತಾ ಬಗ್ಗೆ ಮಾತಾಡ್ಕೋತಾ ಇದ್ದಾರೆ. ಸೀತಾ ಹಾಗೂ ರಾಮ್, ನೋಡಿ ಸೀತಾ ಮದುವೆಯಾಗಿ ಮಗು ಆಗಿದ್ರು ಹೇಗೆಲ್ಲ ಹೆಲ್ಪ್ ತಗೋತಾ ಇದ್ದಾಳೆ ಅಂತೇಳಿ ಸೀತಾ ಕಿವಿಗೆ ಕೇಳೋ ಹಾಗೆ ಚುಚ್ಚಿ ಚುಚ್ಚಿ ಮಾತಾಡ್ತಿದ್ದಾರೆ. ಇಲ್ಲಿ ಅಶೋಕ್ಗೆ ಚರಂಡಿ ಮಾಡಿರೋ ಪ್ಲ್ಯಾನ್ ಗೊತ್ತಾಗಿರುತ್ತೆ, ಯಾಕಂದರೆ ಅವ್ರ ಫೋನನ್ನು ಟ್ಯಾಪ್ ಮಾಡಿಸಿರ್ತಾನೆ. ಸೊ ರಾಮ್ ಹತ್ರ ಬಂದು, ನಾನು ಚರಂಡಿ ಹಿಂದೆ ಒಂದು ಕಣ್ಣಿಟ್ಟಿದೆ, ಅವ್ನ ಫೋನನ್ನು ಟ್ಯಾಪ್ ಮಾಡಿಸಿದ್ದೀನಿ, ಸೀತಾಳ ವಟಾರನ ಖರೀದಿ ಮಾಡ್ತಿದ್ದಾನೆ ಚರಂಡಿ, ಬಟ್ ಇದರಿಂದ ಯಾರಿದ್ದಾರೆ ಅಂತ ಗೊತ್ತಿಲ್ಲ ಅಂತ ರಾಮ್ಗೆ ಹೇಳ್ತಾನೆ. ಇದು ಕ್ಲಿಯರಾ ಮಗ ಅಂತ ಅವರು ಕೂಡ ಹೇಳ್ತಾರೆ. ಹೌದು ಅಂತ ಹೇಳಿದಾಗ, ಹೌದಾ, ಹಾಗಿದ್ರೆ ವಿಶ್ವ ಚಿಕ್ಕಪ್ಪ ಕೂಡ ಪ್ರಾಪರ್ಟಿ ತಗೋತೀನಿ ಅಂತ ಹೇಳಿದರು, ಇದೆಲ್ಲ ವಿಶ್ವ ಚಿಕ್ಕಪ್ಪಂದೆ ಅಂತೇಳಿ ರಾಮ್ ವಿಶ್ವ ಚಿಕ್ಕಪ್ಪನ ಮೇಲೆ ತಪ್ಪನ್ನು ಹೊರಿಸ್ತಾನೆ.
ಹಾಗಿದ್ರೆ ನಾನು ಹೇಳೋ ಕೆಲಸ ಮಾಡು ಅಂತೇಳಿ ತಾನೇ ವಟಾರ ತೊಗೊಳಕ್ಕೆ ಮುಂದಾಗಿದ್ದಾನೆ ರಾಮ್. ಇತ್ತ ಭಾರ್ಗವಿ ತುಂಬಾ ಅರ್ಜೆಂಟಾಗಿ ಆಫೀಸ್ಗೆ ಹೋಗ್ತಿದ್ದ ರಾಮನನ್ನು ಕೂಗಿ, ಎಲ್ಲರೂ ಹೀಗೆ ಮಾಡ್ತಾರೆ, ನಾನು ಹೇಳಿದರೆ ಯಾರೂ ಕೂಡ ಬರಲ್ಲ, ಎಲ್ಲರೂ ಆ ಕೆಲಸ ಈ ಕೆಲಸ ಅಂತ ಬಿಸಿಲೇ ಇರ್ತಾರೆ, ಅವ್ರ ಬಗ್ಗೆ ನಾನೇನು ತಿಳ್ಕೊಬಾರ್ದು, ನಾನು ಅವ್ರ ಲೈಫಿಂದ ದೂರ ಆದರೆ ಮಾತ್ರ ನನ್ನ ಬೆಲೆ ಗೊತ್ತಾಗುತ್ತೆ, ನನಗೆ ಯಾವ ವಿಷಯನೂ ನನ್ನ ಜೊತೆ ಹೇಳ್ಕೊಳ್ಳಲ್ಲ ಇವರೆಲ್ಲ ಅಂತೇಳಿ ಹೇಳ್ತಾ ಇರ್ತಾಳೆ. ಇದನ್ನು ಕೇಳಿಸ್ಕೊಂಡ ರಾಮ್ ಅಲ್ಲಿಂದ ಬಂದು, ಚಿಕ್ಕಿ ಹಾಗೆಲ್ಲ ಅನ್ಕೋಬೇಡಿ, ನೋಡಿ ಈಗ ನಿಮ್ಗೊಂದು ವಿಷಯ ಹೇಳ್ತೀನಿ ಅಂತೇಳಿ ವಿಶ್ವ ಚಿಕ್ಕಪ್ಪ ಹೇಗೆ ಮಾಡ್ತಿದ್ದಾರೆ, ಸೀತಾಳ ವಟಾರನ ಖರೀದಿ ಮಾಡೋಕೆ ಹೋಗ್ತಿದ್ದಾರೆ. ಚರಂಡಿ ಹೀಗೆ ವಟಾರ ಖರೀದಿ ಮಾಡ್ತಿದ್ದ, ನಾವು ಅವನ ಫೋನನ್ನು ಟ್ಯಾಪ್ ಮಾಡಿಸಿದ್ವಿ, ಅದರಿಂದ ಗೊತ್ತಾಯಿತು ಅಂತೆಲ್ಲ ಎಲ್ಲ ವಿಷಯನೂ ಕೂಡ ಭಾರ್ಗವಿ ಜೊತೆ ಹೇಳ್ಬಿಡ್ತಾನೆ. ಇದನ್ನು ಕೇಳಿಸ್ಕೊಂಡ ಭಾರ್ಗವಿ ತುಂಬಾ ಕೋಪ ಆಗ್ತಾಳೆ. ಸೊ ಹಾಗೆ ಅರ್ಜೆಂಟ್ ಕೆಲಸ ಇದೆ ಅಂತೇಳಿ ರಾಮ್ ಅಲ್ಲಿಂದ ಹೋಗಿ ಒಬ್ಬ ಮನುಷ್ಯನ ರೆಡಿ ಮಾಡ್ತಾನೆ. ರೆಡಿ ಮಾಡಿ ಆ ವಟಾರನ ಕೊಂಡ್ಕೊಳ್ಳೋಕೆ ಹೇಳ್ತಾನೆ. ಇಲ್ಲಿ ಭಾರ್ಗವಿ ತುಂಬಾ ಕೋಪದಿಂದ ಚರಂಡಿ ಅವ್ರನ್ನ ಕರೆಸಿದ್ದಾರೆ. ಚರಂಡಿ ಭಾರ್ಗವಿಯ ಮುಂದೆ ಕೈ ಕಟ್ಟಿ ನಿಂತಿರ್ತಾನೆ. ಭಾರ್ಗವಿ ತುಂಬಾ ಕೋಪವಾಗಿ, ನಿಮ್ಮ ದಡ್ತನದಿಂದ, ನಿಮ್ಮ ಪೆದ್ದತನದಿಂದ ನನಗೆ ತೊಂದರೆ ಆಗ್ತಿದೆ ಚರಣ್ ಅಂತ ಹೇಳ್ತಾರೆ. ಈ ಮಾತಿಗೆ ಚರಂಡಿ, ನಾನೇನು ಮಾಡಿದೆ ಮೇಡಮ್ ಅಂತ ಕೇಳ್ತಾರೆ. ನಿಮ್ಮ ಫೋನ್ನ ಟ್ಯಾಪ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಟ್ಯಾಪ್ ಆಗಿದೆಯಾ ಅಂತ ಹೇಳಿದ್ರೆ, ಹೌದು, ಮೊದಲು ಆ ಫೋನನ್ನು ತೆಗೆದು ಬಿಸಾಕಿ ಅಂತೇಳಿ ಆ ಫೋನನ್ನು ಬಿಸಾಕಿ ಹೊಸ ಫೋನನ್ನು ಭಾರ್ಗವಿ ಚರಂಡಿ ಅವ್ರಿಗೆ ಕೊಡ್ತಾಳೆ. ಹಾಗೆ ಇಲ್ಲಿ ರಾಮ್ ಕಳಿಸಿದ ವ್ಯಕ್ತಿ ಮನೆಯನ್ನು ಕೊಂಡ್ಕೊಂಡು ಸೀತಾ ಮುಂದೆ ಹೋಗಿ ಕೂತಿರ್ತಾನೆ. ನಾನೇ ಸುಹಾಸ್, ನಾನೇ ಈ ಮನೆನ ಖರೀದಿ ಮಾಡಿರೋದು ಅಂತ ಹೇಳ್ತಾನೆ. ಆಗ ಸೀತಾ, ಹೌದಾ, ಮನೆ ಖಾಲಿ ಮಾಡೋಕ್ಕೆ ಸ್ವಲ್ಪ ದಿನ ಟೈಮ್ ಕೊಡ್ತೀರಾ ಅಂತ ಕೇಳ್ತಾಳೆ. ಓಕೆ ಓಕೆ, ಆರಾಮಾಗಿ ಖಾಲಿ ಮಾಡಿ ಅಂತ ಕೂಡ ಹೇಳ್ತಾರೆ ಸುಹಾಸ್. ಆಗ ಸೀತಾ, ನೀವೇನೂ ಅಂದ್ಕೊಳ್ಳಿಲ್ಲ ಅಂದರೆ ನಾವೇ ಈ ಮನೆಯಲ್ಲಿ ಬಾಡಿಗೆದಾರರಾಗಿ ಇರ್ಬೋದಾ, ಬಾಡಿಗೆ ಕಟ್ಕೊಂಡು ಹೋಗ್ತೀವಿ ತಿಂಗಳು ಅಂತ ಹೇಳ್ತಾಳೆ. ಹಾಗೆ ನಾವು ತಿಂಗಳು ಕರೆಕ್ಟಾಗಿ ಬಾಡಿಗೆ ಕಟ್ಕೊಂಡು ಹೋಗ್ತೀವಿ ಅಂತ ಸೀತಾ ಹೇಳ್ತಾಳೆ. ಈ ಮಾತಿಗೆ ಸುಹಾಸ್, ಬಾಡಿಗೆಗೆ ನೀವಿದ್ರೇನು ಬೇರೆಯವರು ಇದ್ರೇನು, ನಮಗೆ ತಿಂಗಳು ಕರೆಕ್ಟಾಗಿ ಬಾಡಿಗೆ ಬಂದುಬಿಟ್ರೆ ಸಾಕು ಅಂತ ಹೇಳ್ತಾರೆ. ಇಲ್ಲಿ ಸುಹಾಸ್ ರಾಮನ ಬಳಿ ಬಂದು, ಸರ್ ಎಲ್ಲ ನೀವು ಹೇಳ್ದಾಗೆ ಮಾಡಿದ್ದೀನಿ, ಸೀತಾಗೆ ಆ ಮನೇಲೇ ಬಾಡಿಗೆಯಲ್ಲಿ ಇರ್ಬೋದು ಅಂತ ಕೂಡ ಹೇಳಿದ್ದೀನಿ, ಸರ್ ಹೇಳಿ ಮುಂದೆ ಏನು ಮಾಡಬೇಕು ಅಂತ ಸುಹಾಸ್ ಕೇಳ್ತಾರೆ. ಆಗ ರಾಮ್, ಮುಂದೆ ಏನಿಲ್ಲ, ನೀವು ಆ ಮನೆ ಓನರ್ ಥರನೇ ಇದ್ಬಿಡಿ, ಬಟ್ ನನ್ನ ಹೆಸರು ಎಲ್ಲೂ ಬರಬಾರ್ದು ಅಂತ ಹೇಳ್ತಾನೆ ರಾಮ್. ಇಲ್ಲಿ ಸೀತಾ ಹಾಗೂ ಸಿಹಿಗೋಸ್ಕರ ರಾಮ್ ಇಡೀ ವಟಾರವನ್ನೇ ಕೊಂಡ್ಕೊಂಡು ಸೀತಾ ಅಲ್ಲೇ ಇರೋ ಹಾಗೆ ವ್ಯವಸ್ಥೆ ಮಾಡಿದ್ದಾನೆ. ಹಾಗಿದ್ರೆ ರಾಮೇ ಈ ಕೆಲಸ ಎಲ್ಲ ಮಾಡಿರೋದು ಅಂತ ಸೀತಾ ಗೊತ್ತಾಗುತ್ತಾ? ಇದನ್ನೆಲ್ಲ ಮುಂದಿನ ಸಂಚಿಕೆಯಲ್ಲಿ ಕಾದು ನೋಡಬೇಕು. ಇದಾಗಿತ್ತು ಗುರುವಾರದ ಸೀತಾರಾಮ ಧಾರಾವಾಹಿಯ ಒಂದು ಚಿಕ್ಕ ಪ್ರೋಮೋ. ಸಂಪೂರ್ಣ ಸಂಚಿಕೆಯನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you.